ಸೊ ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. ಮತ್ತೊಂದು ವ್ಲಾಗಿಗೆ ಸ್ವಾಗತ ನಿಮ್ಮೆಲ್ರಿಗೂ. ನಾ ಈಗ ಅಂಗಡಿ ಕಡೆ ಹೊಂಟೀನಿ ರೀ. ನಮ್ಮ ಆತ್ಮೀಯ ಅಭಿಮಾನಿ ಮಂಜು ಎಸಡಿ ಅಂತ ಒಬ್ಬ ಹುಡುಗ ಅಲ್ಲಿ ನಮ್ಮ ಅಂಗಡಿ ಕಡೆ ಬಂದಾನ. ಏನೋ ಗಿಫ್ಟ್ ತೊಗೊಂಬಂದಿನಿ ಬಾಣ ಅಂತಂದ. ಸೊ ಭೇಟಿ ಆಗಕ್ಕೆ ಹೊಂಟೈತಿ. ಸೊ ಅದ Vlog ಮಾಡಿದ್ರೆ ಆಯ್ತು ಅಂತೇಳಿ Vlog ಸ್ಟಾರ್ಟ್ ಮಾಡೀನಿ ರೀ. ಅಲ್ಲಿ ನಮ್ಮ ವಿಶಾಲ, ನಮ್ಮ ಆನಂದ ಬರ್ತಾನೆ, ನಮ್ಮ ಹುಡುಗರು ಬರ್ತಾವ, ಎಲ್ಲರೂ ಕೂಡಿ ಅಲ್ಲಿ ಏನೇನು ಆಗ್ತೈತಿ, ಹೆಂಗೆ ಹೆಂಗೆ ಇರ್ತೈತಿ ಅಂತೇಳಿ ನಿಮಗೆ ತೋರ್ಸಾಕಿದ ಒಂದು Vlog ವಿಡಿಯೋ. ಸೊ ನೋಡ್ರಿ, ಎಂಜಾಯ್ ಮಾಡ್ರಿ. Let's go. ನಮ್ಮ ಅಂಗಡಿ, this is our shop. ಇದು ನಮ್ಮ ಅಂಗಡಿ. ಎಲ್ಲದ ನೋಡ್ರಿ, ಮಂಜು ಹುಡ್ಕಾಡಕತ್ತಾನ, ಬಂದಾನು ಇಲ್ಲೋ ಅಂತೇಳಿ.
ನಮಸ್ತೆ ಅಣ್ಣ.
ನಮಸ್ಕಾರ ಮಂಜು. ಮಂಜು ಅಂತ ಹೇಳಿದ್ನಲ್ರಿ, ಇವನ ನೋಡ್ರಿ. ಆರಾಮ್ ನೋಡು ಮಂಜು, ನೀನು?
ನಾನು ಆರಾಮ್ ನೋಡಿ.
ಏನೋ ಮಿಂಚಾತಿಲ್ಲ ಇವತ್ತು.
ಇಲ್ಲ, ಈಗ ಮಿಂಚಾತೀನಿ ನಿಮ್ಮ ಶಾಪ್ನಾಗ ಬಂದೆ.
ಆಹಾ, ಯಾರು ಬಂದಿರಿ?
ನಾನು ನಮ್ಮ ಫ್ರೆಂಡ್ ಬಂದೇವಿ.
ಆರಾಮದಿರಿ?
ಆರಾಮ್.
ಮತ್ತೆ ಮಂಜು?
ಮತ್ತೆ?
ಏನೇನು ಸಮಾಚಾರ?
ಏನಿಲ್ಲ ಅಣ್ಣ.
ಎಲ್ಲಿಂದ ಬಂದೀಗ ನೀವು?
ಈಗ ಬಿಜಾಪುರ. ಆನಂದ್ ಬಂದಿಲ್ಲ.
Hi Vishal, how are you?
Hi hi.
So friends, ಈಗ ನಾವು ಲೈಟಾಗಿ ಏನಾದರೂ ತಿನ್ಕೊಂಬರೋಣ ಅಂತ ಹೊಂಟೀವಿ. ಇನ್ನು ನಮ್ಮ ಆನಂದ ಹುನ್ನೂರವರು ಎಂಟ್ರಿ ಕೊಟ್ಟಿಲ್ಲ. ಈಗ ಜಳಕಾಗೈತಂತ ಏನೋ ಅರ್ಬಿ ಹಾಕೊಂಡು ಬರಾಕತ್ತಾನಂತ. ಅವ ಬಂತ, ಅವ ಅಲ್ಲೇ ಬಂದು ಜಾಯ್ನ್ ಆಗ್ತಾನೆ, ನಾವು ಅಲ್ಲೇ ಹೋಗ್ತೀವಿ. Manju and Manju friend. This is Manju, this is Manju friend.
ಹಾ ಹಾ.
ಎಲ್ಲಿ ಹಿಡ್ದೀವ? ಸೊ ಫ್ರೆಂಡ್ಸ್, ಈಗ ಬಂದ ಶಂಕರನ್ನ. ಈಗ ಅಲ್ಲಿ ಪದಸಿರಿ ಒಂದಿಟ್ಟು ನಾಷ್ಟ ಬಿಡಕ್ಕೆ ಹೊಂಟೀವಿ. ನಾಷ್ಟ ಬಿಡೋದು ಹೋಗಿದ್ದ ಮತ್ತೆ ಅರ್ಬನ್ ಬ್ಯಾಂಕ್ ಮಟ್ಟ ಮತ್ತೆ ಬಂದ. ಸೊ ಅಲ್ಲಿ ಏನ್ರ ಲೈಟಾಗಿ ತಿಂತೀವಿ. ಆನಂದ್ಗೆ ಏನೈತಿ ಅಲ್ಲೇ ಬರಾಕೆ ಹೇಳತ್ರಿ. ಏನು ನಡಿಸಿ ಮಾಲಕ?
ಏನಿಲ್ಲ, ಆಫೀಸ್ ಕೆಲಸ ನಡೆದಿತ್ತು. ನಮ್ಮ ಮಂಜು ಬಂದಿದ್ರಿ, ಸುಮ್ ಭೇಟಿ ಆಗ್ಬೇಕಿತ್ತು. ಭಾಳ ದಿವ್ಸ ಮ್ಯಾಗ ಯಾವಾಗ ಬಂದರು ಇವ್ನು ಭೇಟಿ ಆಗ್ಬೇಕಂದು ಐತಿ. ಇವ್ ಬಂದಾಗ ಒಂದು ಸ್ವಲ್ಪ ಖುಷಿನೂ ಇರ್ತೈತಿ ನಮ್ಗೆ.
Thanks thanks ಅಣ್ಣ, ಹಿಂಗೆ ಇಲ್ಲಿ.
ಅದ ಮಾಲಕ, ಅದಕ್ಕೆ ಫೋನ್ ಹಚ್ಚದ ಮಂಜು ಅಂತಡಿ.
ಹಾಂ. ಏ, ಸಿಕ್ಕಿದ್ ನನಗೆ. ನಾನು ಇದಕ್ಕೆ ಹೋಗಿದ್ನಿ, ಇಲ್ಲಿ ಬಬಲೇಶ್ವರಕ್ಕೆ ಹೋಗಿದ್ನಿ, ಬಂದ. ಹಿಂಗ ನಾ ಮಲ್ಲು ಅಣ್ಣ ಸಿಗ್ತಾನೋ ಅಪ್ಪಿ ಬರ್ತಾನ, ಅವ್ನು ಬಂದ್ ರೂಪಾಯಿ ಭೇಟಿ ಆಗೋವು, ನಾನು ಸಿಗಂಗಿಲ್ಲ ಈಗ, ಅರ್ಜೆಂಟ್ ಹೊಂಟೀನಿ ಅನ್ನಿ. ಮತ್ತು ನೀ ಫೋನ್ ಹಚ್ಚಲ್ಲ, ಮತ್ತೆ ಒಂದು ಅರ್ಧ ತಾಸು ನಡೀತೈತೆ ಅಂತ ವಾಪಸ್ ಬನ್ನಿ.
ನನಗೆ ಅದ ಅಂದ, ಅಣ್ಣ ಭೇಟಿಯಾಗಿದ್ದು ಈಗ ಶಂಕರನ ಅಂತಂದ. ತಡಿ ಹಂಗಾರ ಹಚ್ತಾನ ಅಂತಂದ. ಇಲ್ಲೇ ಇದ್ದೆ ಅಂತ ಆಫೀಸ್ನಾಗ.
ಹೌದು, ಆಫೀಸ್ದಾಗಿದ್ದೆ.
ಸೊ ಫ್ರೆಂಡ್ಸ್, ಆಫೀಸ್ ಕೆಲಸದಾಗ ಇರ್ತಾನ ಮಾಲಕ.
ನಮಗೆ ಸಿಗೋದು ಅಪರೂಪ ಆಗ್ಯಾನ. ಅವಾಗ ಗ್ಯಾಪ್ ಇದ್ದಾಗ ಏನೈತಿ, ಅಟ್ರ ಒಂದು 2-3 ತಾಸ್ನಾಗ ಹೋಗಿ ವೀಡಿಯೋ ಮಾಡ್ಕೊಂಬಂದು ಅಪ್ಲೋಡ್ ಮಾಡ್ತಾನೆ. ಭಾಳ ಜನ ಕಮೆಂಟ್ ಹಾಕ್ತಿರ್ತೀರಿ ನೀವು, ಇಲ್ಲ ನೀವು ಹಂಗಾಗೈತಿ ಹಿಂಗಾಗೈತಿ ಜಗಳ್ರಿ ಅಂತೇಳಿ. ಏನು ಜಗಳಿಲ್ಲ, ಏನು ಜೂಟಿಲ್ಲ. ನಾವು ಅಡ್ಡಾಡ್ದು ಗಿಡ್ಡಾಡ್ದು ಭಾಳ ಆಗಿಬಿಟ್ಟೈತಿ ಈಗ. ಹಂಗಾಗಿ ಮತ್ತು ಅಲ್ಲಿ ಅವ್ರ ಆಫೀಸ್ ಕೆಲಸ ಸೂಟಿ ಮಾಡಿ ಬರೋಕೆ ಅಣ್ಣಾಗ ಪ್ರಾಬ್ಲಮ್ ಆಗ್ತೈತಿ. ಹಂಗಾಗಿ ಮಾಡ್ತಿರ್ತಾನೆ, ಅವ್ನು ಟೈಮ್ ಗ್ಯಾಪ್ ಸಿಕ್ಕಾಗ ಹೋಗಿ ಮಾಡ್ಕೊಂಬರ್ತಾನೆ. ಬಾಕಿ ಟೈಮ್ನಾಗ ಏನೈತಿ, ಅವ್ರ ಇವ್ರ ಫಂಕ್ಷನ್ ಗಿಂಕ್ಷನ್ ಇದ್ದಾಗಂತೂ ಒಟ್ಟರು ಸಿಗ್ತೀವಿ, ಹರಟೆ ಹೊಡಿತೀವಿ, ದನಿಗೆ ಹಾಕ್ತೀವಿ.
ಸಂಜೆಗೆ ಚಾ ಕುಡಿಯಾಕ ಸಿಗ್ತೀವಿ. ಸಂಜೆಗೆ ಒಮ್ಮೊಮ್ಮೆ ಏನಾರ ಕೆಲಸ ಇದ್ರೆ ಮನಿಗೆ ಕರ್ದತ್ತನ್ರಿ. ವಿಡಿಯೋ ಮಾಡಕ್ಕೆ ಬರೋದ ಒಂದು ಸ್ವಲ್ಪ ಕಷ್ಟ ಆಗೈತಿ. ಅದಟ್ಟ ಏನೈತಿ, ಮತ್ತೆ ನೆಕ್ಸ್ಟ್ ಮಾಡ್ತೀವಿ ಒಟ್ರು ಕೂಡಿ.
ಹಾಂ, ಮತ್ತು ಸದ್ಯದ್ರೊಳಗೆ ಒಂದು ಟ್ರಿಪ್ ಅಂತ ಪ್ಲ್ಯಾನ್ ಮಾಡತೈತಿ. ಆ ಟ್ರಿಪ್ ಹೋಗೋ ಟೈಮ್ನಾಗ ಏನೈತಿ, ಅವಾಗ ಅದು Vlog ಮಾಡಿ ಹಾಕ್ತೈತಿ, ಅದ್ರ ಮಜಾ ಬೇರೆ ಇರ್ತೈತಿ.
ಹಾಂ, ನಾ ಫ್ರೀ ಇದ್ದಾಗ ಹೇಳಪ್ಪ ಮತ್ತೆ.
ಅಡ್ವಾನ್ಸ್ ಹೇಳ್ತಾನೆ ನಿಂಗೆ, ಒಂದು ಒಂದು 4-5 ದಿನ ಅಡ್ವಾನ್ಸ್ ಹೇಳ್ತಾನೆ.
ಹಾಂ, ಓಕೆ ಓಕೆ
ಒಂದು ಎರಡು ಒಂದು ದಿನ ರೀ ಅಥವಾ 2 ದಿನ ರೀ ರಜಾ ಹಾಕುವಂತೆ ಅಷ್ಟ್ರು ಗಾಡಿ ಹರ್ಕೊಂಡು ಹೋಗಿ ಮಜಾ ಮಾಡ್ತೀವಿ, ಅದನ್ನ ಅಪ್ಲೋಡ್ ಮಾಡ್ತೀವಿ.
ಓಕೆ.
ಈಗ ನಾಷ್ಟ ಹೋಗ್ತೀವಿ, let's go.
ಆನಂದ್ ಬಂದ.
ನನ್ನಾಕಿ MJ fan Manju ಇವನೇ ಅವನು ಸ್ಮೈಲಿಂಗ್ ಬಾಯ್ ಅಲ್ಲ.
ನನ್ನಾಕಿ MJ Fan Manju SD.
ಇವ್ ನೋಡಲಿ, ಹಿಂಗ್ ಸೈಡ್ ನೋಡಲಿ, ಸಂತೋಷ ಬಂದಾನೇನೋ ಅನಿಸ್ತತೆ.
ಹಾಂ ಅಲ್ಲ, ದಾಡ್ಸಿ ಹಂಗದಾರ.
ನಾವು ಮಂದಿಗೆ ಮಾಡ್ಬೇಕಂದ್ರೆ ನಾವು ಭಾಳ ಇದನ್ನ ಅನಿಸ್ತೈತಿ, ಭಾಳ
ಇಲ್ಲಿ ಬ್ಯಾಸರದಂಗೆ ಇರ್ತೈತಿ.
ಇಲ್ಲಿ ಏನೋ ಕುಡಿರ್ತೀವಿ ಅಂತ ಮಜಾ ಅನಿಸ್ತೈತಿ. ನಾವು ಆ ಕಡೆ ಎಲ್ಲ ಮರ್ತು ಬಿಡ್ತೀವಿ. ಆಮೇಲೆ ಅದು ಇಟ್ಕೊ ನಮ್ಮ 12 ಗಂಟೆ ಬರ್ತಾವ.
ಇನ್ನೊಂದ್ ಸ್ವಲ್ಪ ಸರಿ
ಒಂಚೂರು ಮುಂದ್ಸರಿ.
ಯಾವ ನಮೂನಿ ಕಾಣತ್ತು, ಮಸ್ತ್ ಕಾಣತ್ತಿ ನೋಡಿ ಇವತ್ತು.
ಸೊ ಫ್ರೆಂಡ್ಸ್, ಭಾಳ ಟೈಮ್ ಆತು.
ಸೊ ಫ್ರೆಂಡ್ಸ್,
ಈಗ ಊಟ ಮಾಡಿ ಮತ್ತೆ ಆಫೀಸ್ಗೆ ಹೋಗ್ಬೇಕು. ನಮ್ಮ ನಿಮ್ಮ ಭೇಟಿ ಮತ್ತೊಂದು ವಿಡಿಯೋದಲ್ಲಿ.
Bye friends.
Bye friends.
Bye bye.
ನಡಿ ಆನಂದ್ ಬಾ ಅಂಗಡಿ ಕಡೆ. ಸೊ ಫ್ರೆಂಡ್ಸ್, ಮಾಲಕ್ ನಡೆದ ಆ್ಯಕ್ಚುಲಿ ಅಲ್ಲಿ ಶೂಟಿಂಗ್ ಮನೆಗೆ ಕರ್ಕೊಂಡು ಹೋಗೋದಿತ್ತು, ಬಟ್ ಅವನೇನೋ ಬಬ್ಲೇಶ್ವರಕ್ಕೆ ಹೋಗೋದನಂತ. ಅವ್ನು ಕಂಟಿನ್ಯೂ ಕೆಲಸ ಇರತ್ತೆ, ಗ್ಯಾಪ್ ಇದ್ದಾಗ ತಾಸು 2 ತಾಸು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾನೆ. ಸೊ ನಾವು ಹೋಗ್ತೀವಿ ಈಗ ನಮ್ಮ ಆಫೀಸ್ಗೆ ಹೋಗ್ತೀವಿ. ಆಫೀಸ್ಗೆ ಹೋಗಿ ಅಲ್ಲಿ ಏನಾಗ್ತದೆ ತೋರಿಸ್ತೀವಿ. Let's go. ನಮ್ಮ ಅಂಗಡಿ ನಮ್ಮ ಹೆಮ್ಮೆ. This is our shop.
ಮಕ್ಕೊಂದ ಮಕ್ಕೊಂದ.
ವಿಜು, ಏ ವಿಜು.
ಅಂಜಿಸ್ಲಿಲ್ಲ ನಾವು.
ಅದು.
ಇದು ನಮ್ಮ office, shooting office. So friends, ಬಂದೀವಿ ನಮ್ಮ ಶೂಟಿಂಗ್ ಆಫೀಸಿಗೆ. ಈಗ ಮಂಜು ಏನೋ ಗಿಫ್ಟ್ ತೊಗೊಂಬಂದನಂತ. ಮಂಜು ಮತ್ತು ಮಂಜು ಅವರ ಸ್ನೇಹಿತ ಮಂಜು ಆ್ಯಂಡ್ ನವೀನ್ ಅವರು ಇಬ್ಬರು ಸೇರ್ಕೊಂಡು ಗಿಫ್ಟ್ ತೊಗೊಂಬಂದಾರ. ಭಾಳ ಖುಷಿ ಆತ. ಓಪನ್ ಮಾಡಲ?
ಅದು ಬರೋ ಮುಂದಾಗ ಸ್ವಲ್ಪ ಇದು.
ಏನಾಯ್ತು ಬರೋಮ್ದಾಗ?
ನೋಡ್ರಿ.
ಅದು ನಡೀ ಚಂತ ಹರಿಯಬೇಕಲ್ಲ ಹೆಂಗಾದ್ರು. ಓಹೋ, finally. Thank you, thank you Manju.
Super.
ಹಂಗೈತೆ ವಿಶಾಲ?
ಖತರ್ನಾಕ, ಮಸ್ತ್ ಐತಪ್ಪ ಮಂಜು.
Thanks.
Thank you.
ಮಂಜು ಏನ್ರಿ ಅವಾಗ ಅವಾಗ ಹಿಂಗೆ ಗದ್ದಲ ಹಿಡ್ಸೇ ಇರ್ತಾನೆ. Thank you ಮಂಜು, ಈ ನಿಮ್ಮ ಪ್ರೀತಿಗೆ ನಾವು ನಮ್ಮ ತಂಡ ಸದಾ ಚಿರಋಣಿಯಾಗಿರ್ತೀವಿ. Thank you, thank you bro. ಒಳ್ಳೇದಾಗಲಿ, ಒಳ್ಳೇದಾಗಲಿ. Thanks sir, thanks sir. ಒಳ್ಳೇದಾಗಲಿ ಮಂಜು.
Happy birthday in advance.
Thanks, thanks.
Thank you, thank you Manju.
So ಭಾಳ ಅಂದ್ರೆ ಭಾಳ ಖುಷಿ ಆತ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ, ನಮ್ಮ ತಂಡದ ಮೇಲೆ, ಹಂಗೆ ಮಂಜುನ ಮೇಲೆ, ಎಲ್ಲರ ಮೇಲೆ ಇರಲಿ, ಹೊಸ ಹೊಸ ಕಲಾವಿದ್ರ ಮೇಲೂ ಇರಲಿ.
ಮುಗೀತು, ಮುಗೀತ್ರಿ ಇಲ್ಲಿಗೆ Vlog ವಿಡಿಯೋ ಇಲ್ಲೇ ಮುಗೀತ. ಸುಮ್ಮನೆ ಹೆಂಗಿರ್ತೈತಿ ಮನೆಯಿಂದ ಅಂಗಡಿಗೆ ಹೋಗಿ ಹಂಗೆ ಭೇಟಿ ಆದಾಗ ಹೆಂಗೆ ಹೆಂಗಿರ್ತೈತಿ ಅಂತೇಳಿ ತೋರ್ಸೋಕೆ ಒಂದು ಪ್ರಯತ್ನ ಇದೆ. ಆಮೇಲೆ ಮತ್ತೆ ಯಾರೇ ನೀವು ಭೇಟಿ ಆಗ್ಬೇಕಂತ ಅನ್ಕೊಂಡವರು ಅಲ್ಲಿ ಅಂಗಡಿ ಕಡೆದು ಬಂದಾಗ, ನಮ್ಮ ಅಂಗಡಿ ಐತ್ರಲ್ಲೇ ದೇಸ ಸರ್ಕಲ್ದಾಗ, ಅಲ್ಲಿ ನಮ್ಮ ಸಂತು ಇರ್ತಾನೆ, ನಮ್ಮ ಹುಡುಗರು ಇರ್ತಾರೆ. ಹಂಗೆ ಅಕಸ್ಮಾತ್ ನೀವೇನ್ರ ಬಂದಾಗ ಕ್ಯಾಶುವಲಾಗಿ ಬಂದಾಗ ಅಲ್ಲಿ ನಮ್ಗೆ ಕೇಳಿದ್ರೆ ನಮ್ಮ ಹುಡುಗರು ಹೇಳ್ತಾರೆ. ನಾವು ಇಲ್ಲೇ ಇದ್ವು ಅಂದ್ರೆ ಬಂದು ಭೇಟಿ ಆಗ್ಬಿಡ್ತೀವಿ ರೀ. ಊರಾಗ ಇದ್ದೀವಿ ಅಂದ್ರೆ. ಹೊರಗೆ ಎಲ್ಲರ ಹೋಗಿದ್ವಿ ಅಂದ್ರೆ ಶೂಟ ಮತ್ತು ಬೇರೆ ಊರಿಗೆ ಎಲ್ಲರೂ ಹೋಗಿದ್ರೆ ಒಂದು ಸ್ವಲ್ಪ ಹೈರಾಣ ಆಗ್ತೈತೆ ರೀ. ಅದನ್ನು ನೋಡ್ಕೊಂತ ಹೇಳ್ತೈತೆ ರೀ. ನಿಮ್ಮೆಲ್ಲರ ಪ್ರೀತಿಗೆ ಧನ್ಯವಾದಗಳು, ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾವು ನಮ್ಮ ತಂಡ ಸದಾ ಚಿರಋಣಿಯಾಗಿರ್ತೀವಿ. ಧನ್ಯವಾದ. Thank you, love you all, bye.